ಮೈದುಂಬಿ ಹರಿಯುತ್ತಿರುವ ಕೃಷ್ಣ ಜಲದಿಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಿದರು ವಿಜಯಪುರ ಜಿಲ್ಲೆಯ ಆಲ್ಮಟ್ಟಿ ಜಲಾಶಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು ಇದೇ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಸಚಿವರಾದ ಶಿವಾನಂದ ಎಸ್ ಪಾಟೀಲ್ ಸಚಿವ ಎಂ ಬಿ ಪಾಟೀಲ್ ಸಚಿವ ಅರ್ಬಿ ತಿಮ್ಮಪ್ಪುರ್ ಸೇರಿದಂತೆ ಶಾಸಕರು ಅಧಿಕಾರಿಗಳು ಉಪಸ್ಥಿತರಿದ್ದರು

ನಾನು ಅರೆಸ್ಟ್ ಪ್ರೆಸ್ ಮೀಟ್ ಮಾಡಿರೋದು ಅವರು ಹೋಗಿದ್ರೆ ಮೀಟ್ ಮಾಡ್ತೀನಿಲ್ಲ ಎಲ್ಲಿ ಸ್ಯಾಂಕ್ಷನ್ ಕೊಡ್ಗಿಟ್ಬಿಟ್ಟರು ಅಂತೇಳಿ ಟ್ರೆಸ್ಟ್ ಪೇಟಿಂಗ್ ಮಾಡಿದ್ರು ಲೇ ಆಟ್ ಲೇಔಟ್ ಕಮಿಷನ್ ಮಾಡಿದ್ದೀನಿ ನಾನು ಕಮಿಷನ್ ಎಕ್ವೈರಿ ಮಾಡಿ ಸತ್ಯ ಗೊತ್ತಾಗತ್ತಲ್ವ ಕಮಿಷನ್ ಕೆಲಸ ಏನು ಫ್ಯಾಕ್ಸ್ ಫೈಂಡಿಂಗ್ ಫ್ಯಾಕ್ಸ್ ಎಲ್ಲ ನೋಡ್ಲಿ ಅವರು ಆ ಕುಮಾರಸ್ವಾಮಿ ಹೇಳೋದೇ ಸತೇನಾ ಕುಮಾರಸ್ವಾಮಿ ಯಾವಾಗಲೂ ಇಟ್ಟಂಡ್ರು ನನ್ನ ನನ್ನ ಮೇಲೆ ವಾಟ್ ಅಪ್ಯಾನ್ಸ್ ದಟ್ ಐ ಡೈ ಯಾವ ಕಮಿಟೆಡ್ ಇದರಲ್ಲಿ ಎಕ್ವೈರಿ ನಡೆದಿದ್ದೀನಿ ನನ್ನ ಮೇಲೆ ರಿಪೋರ್ಟ್ ಇದೆಯಾ ಅಥವಾ ನಾನು ಆದೇಶ ಇದೆಯಾ ಲೆಕ್ಕ ಬರೆದಿರೋದಿದೆಯಾ ಏನೂ ಇಲ್ಲ ಏನಾದ್ರು ಇದೆಯಂದ್ರೆ ನೀವ್ ಹೇಳಿಯಪ್ಪ ನೋಡೋಣ ಯಾವ್ದಾದ್ರು ತೋರಿಸಿ

ಇಪ್ಪತ್ನಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಇದೆ ಯಾವ ಚಿಂತಕ್ಕೆ ಹೋಗಲ್ಲ ಗೊತ್ತಾಯ್ತ ಹದಿನಾಲ್ಕನೇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲರ್ಟ್ ಆಗಿಲ್ಲ ಸೈಟ್ ಅಲರ್ಟ್ ಆಗಿರೋದು ಇಪ್ಪತ್ತೊಂದನೇಸ್ವಿನಲ್ಲಿ ಕೊಟ್ಟಿದ್ದೀರ ಲೆಟರು ಅದರ ಮೇಲೆ ಅಲ್ಲ ಹೇಳೋದು ಅರ್ಥ ಆಯ್ತಾ ನಿಮಗೆ ಕುಮಾರಸ್ವಾಮಿಯಿಂದ ಒಂದು ಸಿದ್ಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ ಅನ್ನೋದು ಮೊದಲನೇ ಉತ್ತರ ಎರಡನೇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕ ಎರಡ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ ಬಿಜೆಪಿ ಚೇರ್ಮನ್ ಆಗಿದೆ ಯಾವ ಪಾರ್ಟಿಯವರು ಬಿಜೆಪಿಯವರು ಆ ಕಮಿಟಿ ಮೂಡ ಬೋರ್ಡ್ ನಲ್ಲಿ ಯಾರ್ಯಾರಿದ್ದಾರೆ ಅಲರ್ಟ್ ಜವಾಬ್ದಾರರು ಎಲ್ಲ ಮುಖ್ಯ ಆಗ ಮುಖ್ಯಮಂತ್ರಿಗಳಾಗಿದ್ದವರು ಯಾರು